ನಿಮ್ಮ ದುಡ್ ವಸೂಲ್ ಮಾಡಬಾರದು ಆ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ವೈಜ್ಞಾನಿಕವಾಗಿ ಯಾರ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ ವೈಯಕ್ತಿಕವಾಗಿ ಅಂದ್ರೆ ಕೆಲವರು ಏನಾಗಿದೆ ಗೊತ್ತಾ ಫೇಕ್ ಕೆಲವರು ದುಡ್ಡು ಪೇ ಮಾಡ್ತಾರೆ ಕೆಲವರು ಏನ್ ಗೊತ್ತಾ ದುಡ್ಡು ಕೊಟ್ಟು ಈ ತರ ಕಮೆಂಟ್ ಕೊಡ್ತಾರೆ ಸೊ ಅದು ನಡೀತಾ ಇದೆ ಇವೆಲ್ಲ ಪೊಲಿಟಿಕ್ಸ್ ಅಲ್ಲಿ ಪೊಲಿಟಿಕ್ಸ್ ಅಲ್ಲಿ ದುಡ್ಡು ಕೊಟ್ಟು ಜನಕ್ಕೆ ಕರ್ಕೊಂಡ್ಬಿಡ್ತು ಹಾಳಾದವ್ರಿಗೆ ಸಿನಿಮಾಗೂ ದುಡ್ಡು ಕೊಟ್ಟು ಪ್ರಸಂಗ ಆಗೋದು ಈಗ ಕೂದಕ್ಕೆ ಫೇಸ್ಬುಕ್ ಕಾಮೆಂಟ್ ಹಾಕ್ಸೆ ಪೇಯ್ಡ್ ಕಾಮೆಂಟ್ ಹಾಕಕ್ ಮಾಡುತ್ತೆ ಸೊ ಇದ್ರಲ್ಲಿ ನನಗೆ ಏನೂ ಆಗಲ್ಲ ಇನ್ಫ್ಯಾಕ್ಟ್ ನನ್ನ ಪ್ರೊಫೈಲ್ ಇನ್ನೂ ಬಿಲ್ಡ್ ಆಗ್ತಾ ಹೋಗುತ್ತೆ ಅಷ್ಟೆಲ್ಲ ಹೇಳಿದ್ರು ನೋಡಿ ಅಮೆರಿಕ ಸಮ್ಮೇಳನಾಗ ಹೋಗ್ ಬಂದೆ ಏನ್ ಎಫೆಕ್ಟ್ ಆಯ್ತು ಹೈಯೆಸ್ಟ್ ಪೇಮೆಂಟ್ ತಗೊಂಡೆ ಡಿ ಕೆಡಿ ಇಲ್ಲಿವರೆಗೆ ಯಾರು ತಗೊಳ್ಳಲ್ಲ ದೊಡ್ಡ ಪೇಮೆಂಟ್ ನನಗೆ ಕೊಟ್ಟರು ಇನ್ನೇನ್ ಸರ್ ಕೊಡೋರು ಇನ್ನೇನ್ ಡ್ಯಾಮೇಜ್ ಮಾಡ್ತಾರೆ ನನಗೇನು ಆಗಿಲ್ಲ ಬಟ್ ಸಿನಿಮಾ ನಮ್ಗೆ ಯಾವತ್ತೋ ಮಾರ್ಬೇಕು ಅಂದಾಗ ತೀರಾ ವ್ಯಕ್ತಿಗತವಾಗಿ ಅಂದ್ರೆ ಸಿನಿಮಾಗ್ ನಿಮ್ ಇಷ್ಟ ಬಂದ ಮಾಡಿ ನಿಮ್ ಸಿನಿಮಾ ನೋಡಿ ಹಕ್ಕಿರುತ್ತೆ ಬಟ್

ಪ್ರೂಫ್ ಇಲ್ಲ ಈ ಪ್ರೂಫ್ ನನ್ನ ಟೆಲಿಕಾಸ್ ಸರ್ ನೋಡಕ್ ಆಗುತ್ತೆ ಚಾನಲ್ ತೀವ್ರ ಮುಜುಗರ ಆಗುತ್ತೆ ನಿಮ್ ಚಾನಲ್ಗೆ ಅಷ್ಟು ವಿಕೃತವಾಗಿ ಎಡಿಕ್ಟ್ ಮಾಡ್ಬಿಟ್ಟಾರೆ ಒಂದು ಎರಡನೇದು ಯಾರಾದ್ರೂ ಇಂಜೆಕ್ಷನ್ ಕೊಡಕ್ ಮುಂಚೆ ಮೀನ್ಸ್ ಕೋರ್ಟ್ ಜಡ್ಜ್ ಕೊಡಕ್ ಮುಂಚೆ ಎಲ್ಲಾ ಸೂಚಕಿಸ್ತಾರಲ್ವಾ ಯಾವ್ದೇ ಕಾರಣಕ್ಕೆ ಯಾರಾದ್ರೂ ನೆಕ್ಸ್ಟ್ ಮಾಡಿದ್ರೆ ಸೀರಿಯಸ್ ಆಗಿ ಹೇಳ್ತಾ ಇದೀನಿ ದುಡ್ಡು ಇರೋರು ಮಾಡಿದ್ರಂತು ಹಿನ್ನೆಲೆ ಪ್ರತಿಯೊಬ್ಬರು ಒಳಗಾಕ್ಸ್ಬಿಡ್ತೀನಿ ನನಗೆ ತೊಂದರೆ ಮಾಡಬೇಡಿ ನಿಮ್ಮ ದಾರಿ ಏನಿದೆ ನೀವು ನೋಡ್ಬಿಟ್ಟು ಸಿನಿಮಾ ಇಂಪಾರ್ಟೆಂಟ್ ನಾನು ಕೋರ್ಟ್ ಕಟ್ಟಿ ಹಾಕ್ಬಿಡ್ತೀನಿ ನಾನು ವಾಪಸ್ ಹೋಗೋಕೆ ಮುಂಚೆ ಆರಾಮಾಗಿ ನೆಮ್ಮದಿಯಾಗಿ ಇರೋದೆಲ್ಲ ತೀರಿಸಿಕೊಂಡು ಸಾಲ ತರಿಸ್ಕೊಂಡು ಹೋಗ್ಬೇಕು ಅಂತ ಆಸೆ ಸೊ ಹಿಂಗಿದ್ದಾಗ ವೈಯಕ್ತಿಕವಾಗಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ ನಾವೇನು ಮಾಡಬೇಕು ಕೋರ್ಟ್ ಆರ್ಡ್ರೇ ತಂದಿದ್ದೀವಿ ನನಗೆ ನೋಡಿ ಒಂದಲ್ಲ ನಲವತ್ತು ಪೇಜ್ ಆರ್ಡರ್ ಇದೆ ಎಲ್ಲದರಲ್ಲೂ ಅಷ್ಟೇ ಪ್ರತಿಯೊಂದು ಕೋರ್ಟ್ ಆರ್ಡರ್ ಇದೆ ಎಲ್ಲವೂ ಇದೆ ತಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ತೇಜು ವಾದೆಗಿಳಿ ಅವ್ರು ಇಂಜೆಕ್ಷನ್ ಇಂಜೆಕ್ಷನ್ ತರಿಸೋ ಉದ್ದೇಶ ಅಂದ್ರೆ ಬಹುಶಃ ಎಂ ಎಲ್ ಎ ಮಿನಿಸ್ಟರ್ ಗಳು ನೀವು ಕೋರ್ಟ್ ಇಂದ ಆರ್ಡರ್ ತಂದಿದಾರಂತ ನಿರ್ಬಂಧ ಉದ್ದೇಶ ಇದಲ್ಲ ಯಾವುದೇ ತರ ತೇಜೋದಯ ಆದ್ರೆ ಅದು ಆಗದೇ ಇರೋದಕ್ಕೋಸ್ಕರ ನಾನು ತಂದಿರುವಂತದ್ದು ಯಾಕಂದ್ರೆ ಇವ್ರು ಯಾವುದು ಹೆಂಗ್ ಬೇಕಾದ್ರೆ ಇತ್ತೀಚಿಗೆ ನೋಡ್ತಿಲ್ಲ ನೋಡಲ್ಲ ಮಾಡಲ್ಲ ವಿಷಯ ಏನು ಅಂತ ತಿಳ್ಕೊಳ್ಳ ಸಡನ್ ಆಗಿ ಹಾಕೊಡೋದು ನಿಮ್ಸು ಈ ಮಾಧ್ಯಮ ಏನ್ ಮಾಡ್ತಾ ಇದ್ರೆ ಕೆಲವರು ಹೇಳೋ ಬರದಲ್ಲಿ ಡ್ಯಾಮೇಜ್ ಹಿಡಿದು ಬಿಡ್ತಾರೆ ಅದಕ್ಕೋಸ್ಕರ ನಾನು ತಗೊಂಡ್ಬರ್ಬೇಕಾಗ್ತದೆ ಆಮೇಲೆ ಸಿನಿಮಾ ರಿಲೀಸ್ ಅಂತ ಯಾವ ಸಮಸ್ಯೆ ಆಗಬಾರ್ದು ಕಾರಣಕ್ಕೆ ಅಧಿಕೃತವಾಗಿ ಸರ್ ಓಕೆ ಇವಾಗ ಎಲ್ಲ ಓಕೆ ಯಾವ ಹೀರೋ ಹೆಸರಿನ ಫ್ಯಾನ್ಸ್ ನಿಮಗೆ ಮೆಸೇಜ್ ಮಾಡ್ತಾ ಇರೋದು ನಮಗೆ ಇಂಥವ್ರು ಮಾಡ್ತೀರಾ ಇಂಥವ್ರು ಮಾಡ್ತೀರಾ ಓಕೆ ಬಟ್ ಯಾರು ಕರೆಕ್ಟ್ ಆಗಿ ಹೇಳ್ತೀನಿ ನೀವು ಪ್ರಶ್ನೆ ಕರೆಕ್ಟ್ ಆಗಿದೆ ನಾನು ತುಂಬಾ ಅಂತ ನಾನು ತುಂಬಾ ಒಬ್ಬ ತುಂಬಾ ಅಂತ ದರ್ಶನ್ ಸರ್ ಫ್ಯಾನ್ಸ್ ಕೆಲವರು ಫೇಕ್ ಪ್ಯಾಜ್ ಇಟ್ಕೊಂಡ್ರವ್ರು ದರ್ಶನ್ ಸರ್ ಅಲ್ಲ ಅವ್ರ ಟೀಮ್ ಅವರು ಅಲ್ಲ ಅವರ ಹೆಸರಲ್ಲಿ ಕೆಲವ್ರು ಫೇಕ್ ಪ್ಯಾಜ್ ಯಾರು ಮಾಡ್ಬಿಡಿದ್ರೆ ಆ ಯೋಗ್ಯರು ಅದು ಮಾಡ್ತಾರೆ ಯಾರೆಲ್ಲ ಮಾಡ್ತಾ ಇದೆ ನಾನು ಹೇಳಿದ್ದೆ ಅವ್ರಿಗೆ ನೆಟ್ಟಿಗೆ ಇದ್ದ ಸರಿಯಾಗಿ ಇದ್ ಮಾಡಕ್ಕೆ ಬರಲ್ಲ ಅಂತೇನೋ ಹೇಳಿದ್ದೆ ಅದನ್ನ ಇಟ್ಕೊಂಡು ಒಂದ್ ವರ್ಷದಿಂದ ಮಾಡ್ಕೊಂಡಿದ್ದಾರೆ ಇನ್ನು ಆಗ್ತಾನೇ ಇದಾವೆ ನಾನು ಹೇಳೋದಿಷ್ಟೇ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ಡೈರೆಕ್ಟ್ ಯಾರು ಮಾಡಿರ್ತೀರಾ ಅವ್ರಿಗೆ ಡೈರೆಕ್ಟ್ ಪೊಲೀಸ್ ನೋಟಿಸ್ ಹೋಗುತ್ತೆ ನಿಮ್ ಅಕೌಂಟ್ ಯಾರು ಮಾಡ್ತಿರೋ ಅವ್ರಿಗೆ ನೋಟಿಸ್ ಹೋಗುತ್ತೆ ನೀವು ಅರೆಸ್ಟ್ ಆಗ್ತೀ ಈಗ ಆಲ್ರೆಡಿ ಆರ್ ಜನ ಆಗಿದ್ರು ಆ ವಿಡಿಯೋಗಳು ನೋಡ್ತೀರಾ ಯಾರು ಆಗಿದ್ದಾರೆ ಕ್ಷಮೆ ಕೇಳಿ ನೋಡ್ತೀರಾ ಕೆಲವು ಹೋಗಿ ತಪ್ಪಾಗೋಯ್ತು ಸರ್ ನಾವು ತುಂಬಾ ತಪ್ಪ ಮಾಡ್ಬಿಟ್ಟು ನಿಮ್ ವಿಚಾರದಲ್ಲಿ ದಯವಿಟ್ಟು ಇದ್ ಮಾಡಿದ್ವಿ ಸರ್ ನಿಮ್ ಸಿನಿಮಾ ಎಲ್ಲ ನೋಡಿದ್ವಿ ಮಾಡ್ಬಿಟ್ವಿಂದೂರ್ ಕ್ಷಮೆ ಕೇಳ್ತೀನಿ ನಿಮ್ಮನ್ನ ನನ್ನ ಅಂದ್ರೆ ತೇಜೋವಧೆಗೆ ಯಾವ್ದೇ ತರ ಡ್ಯಾಮೇಜ್ ಆದ್ರೆ ಅದ್ ಅಷ್ಟೇ ನಿರ್ಬಂಧ ನಿಮ್ಮಿಂದ ನಿಮ್ಮನ್ನ ನಿಮ್ಮ ನಿಮ್ಮನ್ನ ಡ್ಯಾಮೇಜ್ ಮಾಡಿ ಹಾಕ್ಬೇಕು ಈಗ ಒಂದ್ ಸಾಂಗ್ ರಿಲೀಸ್ ಆಗಿದೆ ಅದಕ್ಕೇನೋ ಡ್ಯಾಮೇಜ್ ವೈಯಕ್ತಿಕವಾಗಿ ಏನೋ ಮಾಡಿದ್ರೆ ಅಂತದ್ ನಿರ್ಬಂಧ ನಿಮ್ಮ ಮೇಲೆ ನಿರ್ಬಂಧ ಹಾಕ್ಸಿ ನಾವ್ ಏನ್ ಮಾಡೋಣ ಸರ್ ನಿಮ್ಮಿಂದ ಅನ್ನ ತಿಂತಾ ಇದೀವಿ ಅಂದಾಗ ಅವನ್ ಯಾವ ಕಲಾವಿದ ಅಷ್ಟ್ರ ಏನ್ರಿ ಮೀಡಿಯಾ ಅಂದ್ರೆ ನಾನು ಅದೇ ಹೇಳೋದು ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಯಾಕಂದ್ರೆ ನಿಮ್ಮಿಂದ ನಾವ್ ಅನ್ನ ತಿಂತಿ ಯಾರೇ ಹೇಳಿದ್ರು ಅಷ್ಟೇ ಈ ಮಾತು ನಾನು ಹೇಳ್ತೀನಿ ಅಂತ ಕಿರೀಟನ ವಿಧಿಂತೆ ಇಂಜೆಕ್ಷನ್ ತಂದ್ರೆ